Hi, welcome back to Malenadu YouTube channel. ನಾವಿವತ್ತು ನಮ್ಮ ಬೆಟಾಲಿಯನ್ ಜೊತೆಗೆ ಮೀನು ಹಿಡಿಯೋಕೆ ಹೋಗ್ತಿದ್ದೀವಿ. ಎಲ್ಲರೂ ಬಂದ್ವಿ ಆಯಿತಾ. ಇವತ್ತು ನಾನು ಬಂದಿರೋ ಪ್ಲೇಸು ನಮ್ಮ ಅಜ್ಜಿ ಮನೆ, ಸತಿಗ್ನಳ್ಳಿ, ಭೈರಾಪುರ ಅಂತ ಹೇಳಿಬಿಟ್ಟು. ನೋಡಿ ಇಲ್ಲಿ ಎತ್ತಿನಭುಜ ಕಾಣಿಸ್ತಾ ಇದೆಯಾ? ಎತ್ತಿನಭುಜ ಇಲ್ಲಿಂದ ಜಸ್ಟು 4 to 5 kilometers ಆಗ್ಬೋದು. ಹೋಗ್ತಾ ಇದ್ದೀವಿ ಮೀನು ಹಿಡಿಯೋಕ್ಕೆ. ನಮ್ಮ ಅಜ್ಜಿ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲೇ ಒಂದು ಚಿಕ್ಕದಾಗಿರೋ ಹಳ್ಳ ಇದೆ. ಸೊ ಆ ಹಳ್ಳದಲ್ಲಿ ಇವತ್ತು ಮೀನು ಹಿಡಿಯೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಹೊರಡ್ತಾ ಇದ್ದೀವಿ. ಎಲ್ಲ ವಿಶ್ ಮಾಡಿ ನಮ್ಮ ಚಾನಲ್ಗೆ.
Hi.
So complete detailed video ಮೀನು ಹಿಡಿದಿದ್ದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಆನ್ the way ಹೋಗ್ತಾ ಇದ್ದೀವಿ. ಸೊ ಇದು ನೋಡಿ ಇಲ್ಲಿ, ಇದು ಚಕ್ಕೆ ಮರ ಬರುತ್ತಲ್ಲ, ಚಕ್ಕೆ ಪಲಾವ್ಗೆಲ್ಲ ಎಲೆ ಯೂಸ್ ಮಾಡ್ತಾರೆ ನೋಡಿ ಅದು. ಮತ್ತು ಈ ಚಕ್ಕೆನ ಕಟ್ ಮಾಡಿ ಕಿತ್ಕೊಂಡ್ರೆ, ಒಣಗಿಸ್ಬಿಟ್ರೆ ಇದು ಚಕ್ಕೆ ಆಗುತ್ತೆ. ಸೊ ರೋಡಲ್ಲಿ ನಮಗೆ ಸಿಕ್ತು, ಅದನ್ನು ತೋರಿಸ್ತಿದ್ದೀನಿ. ಇದು ನೋಡಿ ಇಲ್ಲಿ ಪಾಂಡವ್ರ ಗುಡ್ಡ ಅಂತ ಹೇಳಿಬಿಟ್ಟು ಮರ್ಗುಂದ ಹತ್ರ ಟ್ರೆಕ್ಕಿಂಗ್ ಪ್ಲೇಸ್ ಇದು. ಸೊ ಇವಾಗ ಹೋದರೆ ಬೆಟ್ಟದ ಭೈರೇಶ್ವರ, ಮರ್ಗುಂದ ಇದೆಯಲ್ಲ ಬೆಟ್ಟದ ಭೈರೇಶ್ವರ, ಸೊ ಅಲ್ಲಿಂದ ಹೋಗಬೇಕು, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು. ಈ ಬಿಸಿಲಲ್ಲಿ ಹೋದರೆ ಅಂತೂ ನಿಜವಾಗ್ಲೂ ಹತ್ತಕ್ಕಾಗಲ್ಲ, ಬಟ್ ಇದು ಒಂಥರ ನೈಸ್ ಪ್ಲೇಸ್ ಕೂಡ ಹೌದು. ಇಲ್ಲಿಂದ ಜಸ್ಟ್ 15 ಕಿಲೋಮೀಟರ್ಸ್ ಆಗುತ್ತೆ. ಇದು ನೋಡಿ ಇಲ್ಲಿ ಗೇರ್ ಹಣ್ಣಿನ ಮರ. ಮಳೆ ಬೀಳಬೇಕು, ಇವಾಗ ಹೂ ಆಗಿದೆ ಅಷ್ಟೇ. ಮಳೆ ಬಿದ್ದಿದ್ದಿದ್ರೆ ಎಷ್ಟೊತ್ತಿಗೆ ಗೇರ್ ಹಣ್ಣು ಬಿಟ್ಟಿರ್ತಾಯಿತ್ತು. ಸೌತ್ ಕೇಂದ್ರ ಕಡೆ ಆ ಕಡೆ ಹೋದರೆ, ಬೆಳ್ತಂಗಡಿ, ಉಜಿರೆ, ಮಂಗಳೂರು ಕಡೆ ಹೋದರೆ ಇಷ್ಟೊತ್ತಿಗೆ ನಿಮಗೆಲ್ಲ ಗೇರು ಬೀಜ ಆಗ್ತಾ ಇರುತ್ತೆ. ಬಟ್ ನಮ್ಮದ್ರಲ್ಲಿ ಇನ್ನೂ ಮಳೆ ಬಿದ್ದಿಲ್ಲ, ಹಾಗಾಗಿ ಜಸ್ಟ್ ಹೂವಾಗಿದೆ. ಇದು ಅಬ್ಲಣ್ಣಿನ ಮರ ಅಂತ ಹೇಳಿಬಿಟ್ಟು, ಇದ್ರ ಹಣ್ಣಂತೂ ತುಂಬಾ ಟೇಸ್ಟಿಯಾಗಿ ಮಿಲ್ಕ್ ಫ್ಲೇವರಲ್ಲಿರುತ್ತೆ, ಬಾದಾಮ್ ಮಿಲ್ಕ್ ಫ್ಲೇವರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಇಲ್ಲಿ ಈ ಥರ ಇದು ಬ್ಲ್ಯಾಕ್ ಕಲರಿಗೆ ಟರ್ನ್ ಆಗುತ್ತೆ. ಒಂದು ರೌಂಡ್ ಮಳೆ ಬಿದ್ದರೆ ಬ್ಲ್ಯಾಕ್ ಕಲರಿಗೆ ಟರ್ನ್ ಆಗಿ ಇದನ್ನು ತಿನ್ಬೋದು. ನೋಡಿ ಇಲ್ಲಿ ಎತ್ತಿನಭುಜ. ಎತ್ತಿನಭುಜ ನಮ್ಮ ಅಜ್ಜಿ ಮನೆಯಿಂದ ಜಸ್ಟ್ 4 ಕಿಲೋಮೀಟರ್ಸು. ಇಲ್ಲಿಂದ ಹೋದರೆ ಎತ್ತಿನ ಭುಜಕ್ಕೆ ಹೋಗ್ಬೋದು. ಇದು ನೋಡಿ ಇಲ್ಲಿ ಈಚಲ್ ಗಿಡ, ಈಚಲ್ಕಾಯಿ ಕೂಡ ಸಿಗ್ತವೆ. ಇದು ಖರ್ಜೂರ ಜಾತಿಗೆ ಸೇರಿದ್ದು. ಸೊ ಇದು ನೆಲದಲ್ಲಿ ಬಿಡೋ ಈಚಲ್ ಗಿಡ. ಇದರಲ್ಲಿ ಬ್ಲ್ಯಾಕ್ ಕಲರ್ ಹಣ್ಣು ಕೂಡ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಆ ಈಚಲ್ ಗಿಡದಲ್ಲಿ ಅದನ್ನು ಕಟ್ ಮಾಡಿ ಒಣಗಿಸ್ಬಿಟ್ಟು ಕಸ ಹೊಡೆಯೋ ಪೊರಕೆ ಕೂಡ ಮಾಡ್ಬೋದು. ಹೆವಿ ಬಿಸಿಲಿದೆ, ಬಿಸಿಲಲ್ಲಿ ಹೋಗೋಕ್ಕಾಗ್ತಾಯಿಲ್ಲ, ಫುಲ್ ಸುಸ್ತಾಗ್ತಾ ಇದೆ. ಹಳ್ಳಕ್ಕೆ ಹೋಗಿ ಸ್ವಲ್ಪ ನೀರಲ್ಲಿ ಆಟ ಆಡಿದ್ಮೇಲೆ ಖುಷಿ ಆಗ್ಬೋದು, ನೋಡೋಣ. ಇದು ನೋಡಿ ಇಲ್ಲಿ ಹಲ್ಗೆ ಹಣ್ಣು ಅಂತ ಹೇಳ್ತೀವಲ್ಲ, ಅದು ಈ ಸೀಸನಲ್ಲೇ. ಬಟ್ ಇದರಲ್ಲಿ ಯಾಕೋ ಎರಡೇ ಬಿಟ್ಟಿದೆ. ಇದಂತೂ ಸಖತ್ ಹುಳಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಮರ ಇದೆಯಾ?
ಇದು ನೋಡಿ ಇಲ್ಲಿ ಎಷ್ಟು ಕೆಂಪಾಗಿ ಹುಳಿಯಾಗಿದೆ. ಇದನ್ನ ನೋಡ್ತಾ ಇದ್ದಾನೆ ಬಾಯಲ್ಲಿ ನೀರು ಬರ್ತಿದೆ. ಇನ್ನು ತಿಂದರೆ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ ಇಲ್ಲಿ ಇಬ್ಬನಿ ಗಿಡ. ಸೊ ಇದ್ರ ಮೇಲೆ ಬೆಳಗ್ಗೆ ಇಬ್ಬನಿ ಬಿದ್ದಿದ್ದು ಎಷ್ಟೇ ಬಿಸಿಲು ಬಂದರೂ ಕೂಡ ಹಾಗೆ ಇರುತ್ತೆ. ಇದು ಸಸ್ಯ, ಆದರೆ ಇದು ಕೀಟಹಾರಿ ಸಸ್ಯ ಇದು. ಸೊ ಇದ್ರ ಮೇಲೆ ಏನಾದರೂ ಇರುವೆ ಏನಾದರೂ ಹಾಕಿದ್ರೆ ಇದು ತಿನ್ಕೊಬಿಡುತ್ತೆ. ಸೊ ಈ ಕಡೆ ಗದ್ದೆಗಳಲ್ಲೆಲ್ಲ ಇಬ್ಬನಿ ಗಿಡ ಕಾಣೋಕ್ಕೆ ಸಿಗುತ್ತೆ ನಿಮಗೆ. ಫೈನಲಿ ಹಳ್ಳಕ್ಕೆ ಬಂದ್ವಿ. ಓ ಓ, ನಾವು ಚಿಕ್ಕವ್ರು ಇರಬೇಕಾದ್ರೆ ಈ ಹಳ್ಳ ಲಿಟ್ರಲಿ ಇಲ್ಲಿಂದ ನಾನು ನಿಂತಿದ್ದೀನಲ್ಲ ಈ ಪ್ಲೇಸಿಂದ ಆ ಮರಳಿದೆಲ್ಲ ಅಲ್ಲಿ ತನಕ ಇರ್ತಿತ್ತು. ಇವಾಗ ನೋಡಿ ಇಲ್ಲಿ ಯಾವ ಥರ ಆಗಿದೆ ಹಳ್ಳ, ಏನೂ ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ನಾವು ಚಿಕ್ಕವ್ರು ಇರಬೇಕಾದ್ರೆ ಇದೇ ಹಳ್ಳಕ್ಕೆ ಬಂದು ಇಲ್ಲಿ ಈಜೆಲ್ಲ ಹೊಡಿತಾ ಇದ್ವಿ, ಬಟ್ಟೆ ವಾಶು ಎಲ್ಲ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಬೆಳಗ್ಗೆ ಬಂದರೆ ಮಧ್ಯಾಹ್ನ ತನಕ ಇದೇ ಹಳ್ಳದಲ್ಲಿ ಈಜು ಹೊಡೆದು ಆಟ ಆಡಿಕೊಂಡು ಹೋಗ್ತಾಯಿದ್ವಿ. ಸೊ ಇಲ್ಲಿಗೆ ಬಂದಿದ್ದೀವಿ ಮೀನು ಹಿಡಿಯೋಕ್ಕಂತ, ಸಿಗುತ್ತಾ ಇಲ್ಲ ನೋಡೋಣ. ಹಳ್ಳಕ್ಕೆ ಬಂದ್ವಿ.
ಬರ್ತದಾ?
ಇಳ್ಕ ಬಾ, ಬರ್ತದೆ ಅಂದಮೇಲೆ.
ನೀರಲ್ಲಿ ಬರ್ಬೇಡ ಬಾ, ಹಿಂಗೆ ಸೈಡಲ್ಲಿ ಬಾ, ಇಲ್ಲಿ ಕಲ್ಲಿತ್ತು, ಆ ಕಲ್ಲಲ್ಲಿ.
ಏಯ್
ಆಗತ್ತಾ?
ಇಲ್ಲ ಹೋಯ್ತು ಕರೆ ಮೀನು. ಹಾಂ, ಮೀನಿಗೆ ತಟ್ಟೆ ರೆಡಿ ಮಾಡ್ತಾ ಇದ್ದೀವಿ. ಮೀನಿಗೆ ಇದು ಯಾವ ಥರ ಹಾಕೋದಂದ್ರೆ ಕುಡಿಲಿ ಅದನ್ನು. ಸೊ ಒಂದು ಪ್ಲೇಟಿಗೆ ಈ ಥರ ಬಟ್ಟೆನ ಕಟ್ಬಿಟ್ಟು ಮಿಡಲಲ್ಲಿ ಹೋಲ್ ಮಾಡೋದು. ಇದಾದಮೇಲೆ ಇಲ್ಲಿ ನೋಡಿ, ಮನೆಯಿಂದ ನಾವು ಅದು ಮೀನಿಗೆ ರೈಸ್ ಮತ್ತು ಅದೇನೋ ಮಿಕ್ಸ್ಚರ್ ಬರುತ್ತೆ, ಅದನ್ನು ತೊಗೊಂಬಂದಿದ್ದೀವಿ. ಸೊ ಅದನ್ನು ಅದರೊಳಗೆ ಈ ತಟ್ಟೆ ಒಳಗಡೆ ಹಾಕಬೇಕೀಗ. ಸೊ ಈ ಥರ ಹಾಕಬೇಕು. ಎರಡು ತಟ್ಟೆ ತೊಗೊಬಂದಿದ್ದೀವಿ ನಾವು, ಎರಡು ತಟ್ಟೆಗೂ ಹಾಕ್ತಾಯಿದ್ದೀವಿ. ಈಗ ಹಳ್ಳದ್ದು ಮಿಡಲಲ್ಲಿ ಹೋಗ್ಬಿಟ್ಟು ಇದನ್ನು ಇಡಬೇಕು. ನೋಡೋಣ ಎಷ್ಟು ಮೀನು ಸಿಗುತ್ತೆ ಏನು ಅಂತ. ಸಾಕ್ಬಿಡು. ಸೊ ಇವಾಗ ಇಡ್ತೀವಿ ತಟ್ಟೆನ.
ಇಲ್ಲಿಗೆ ಬರ್ತಿತ್ತು.
ಇಲ್ಲೇ ಇಡ, ಇಲ್ಲೇ ಇಡೋ ಅಲ್ಲ.
ಇಲ್ಲಿ ತನಕ ಬರುತ್ತೆ, ನಮ್ಮ ತನಕ ಮುಂದಕ್ಕೆ ಹೋಗ್ತಾನೆ ಇಲ್ಲಿಗೆ ಲಾಸ್ಟ್.
ಮೀನಿಟ್ವಿ. ಸೊ ನೆಕ್ಸ್ಟ್ ತಟ್ಟೆ ಎಲ್ಲಿಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇದಂತೂ ತುಂಬಾ ಆಳ ಇದೆ, ಭಯ ಆಗ್ತಿದೆ ಇದನ್ನು ನೋಡಿದ್ರೇ. ನೋಡೋಣ, ಇಲ್ಲಿ ಇಡಕ್ಕೆ ಬಂದಿದ್ದೀವಿ. ಅಂದ್ರೆ ಹಿಡಿದು ತೋರಿಸು ಕೊದ್ಮ. ಪಾಸ್.
ಹಿಂದೆ ಇದ್ದಾಗ ಮೀನು ಇರಲ್ಲ ಕಣ.
ಅದು ಮುಂದೆ ಇಡೋಣ.
ಹ್ಞೂ.
ಗುಂಡಿಗೆ ನೆಡಬೇಕಾಗಿಲ್ಲ.
ಸೊ ಫೈನಲಿ ಏಡಿ ಎಲ್ಲ ಬಂದು ಇವಾಗಷ್ಟೇ ಹಿಡಿದು ಹೋಗಿದ್ದಾರೆ.
ಇರ್ಲಿ, ಪರವಾಗಿಲ್ಲ, ಅಲ್ಲೇ ಇಡು.
ಅಲ್ಲೆಲ್ಲೋ ಈ ಕಡೆ ತಗೊಬಂದಿದ್ರೆ.
ಗುಂಡಿ ನೋಡ್ಕೊಂಡು ಹೋಗು. ಸಾಕಿಡು, ಸಾಕಿಡು, ಸಾಕು, ಅಲ್ಲಿಗೆ ಇಡು.
ಕಾಣಿಸುತ್ತಾ ಇಟ್ರೆ? ಉಲ್ಟಾ ಬಿದ್ರೆ?
ಅಲ್ಲೇ ತಟ್ಟೆ ಇಟ್ಟು ಅಂತ ಗೊತ್ತಾಗಲ್ಲ. ಕಾಣ್ತಿಲ್ಲ.
ತಟ್ಟೆ ಇಟ್ಟಾಯ್ತು, ಗಾಣ ಹಾಕ್ತಾ ಇದ್ದೀವಿ. ಹಗ್ಗಕ್ಕೆ ಗಾಣ ಕಟ್ತಾ ಇದ್ದೀವಿ. ಇವಾಗ ಗಾಣ ಹಾಕ್ಬಿಟ್ಟು ಕಟ್ಟಬೇಕು. ಕಟ್ಟ ತೋರ್ಸಂಗೆ ಅಂತ.
ಗುಂಡ, ಏ ಗುಂಡ, ಒಳ್ಳೆ ಬುದ್ಧಿ.
ಅಷ್ಟೇನಾ? ಗಾಣ ಹಾಕಿದ್ದೀವಿ, ಆದರೆ ಒಂದು ಮೀನು ಬರ್ತಿಲ್ಲ. ಮೊದಲು ತಟ್ಟೆ ಹಾಕಿದ್ವಲ್ಲ, ಅಲ್ಲಿಗೆ ಬಂದಿದ್ದೀವಿ. ನೋಡೋಣ ಎಷ್ಟು ಮೀನು ಸಿಗುತ್ತೆ ಅಂತ. ತಟ್ಟೆ ತೆಗಿತಾ ಇದ್ದೀವಿ.
ಬಂದಿದಾವ?
ನೋಡೋಣ ಎಷ್ಟು ಮೀನು ಬಂದಿದ್ದಾವೆ ಅಂತ.
ಹಾಡ್ತಾರೆ. ಏ ಉಲ್ಟು ಬಿತ್ತು.
ಬಿತ್ತು. ಹಿಡಿ, ತೋರ್ಸು. ಹಾರ್ತಾವ ಪಕ್ಕ.
ಚೆಂಡಿ ಎಲ್ಲ ಹೋಗಿತ್ತು.
ಎಂತದಕ್ಕೆ ಹಾಕೋದು? ಬ್ಯಾಗಿಗೆ ಹಾಕೋದ?
ಕವರಿಲ್ಲ.
ಓ, ಸುಮಾರು ಮೀನು ಸಿಕ್ಕಿದಾವೆ. ಹಾಕು. ಒಂದು ಕಡೆ ಮೀನು ಹಿಡ್ದಾಯ್ತು, ಎತ್ತಿದ್ವಿ ತಟ್ಟೆ. ಸೊ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದೀವಿ ಮೀನು ಹಿಡಿಯೋಕ್ಕೆ. ನೀರು ಕುಡಿಯಂತೆ ಬಾ, ಅಲ್ಲಿ ಮೇಲೆ ಕುಡಿ. ಇಲ್ಲಿ ಇನ್ನೊಂದು ಕಡೆ ಮತ್ತೆ ತಟ್ಟೆ ಹಾಕಿದ್ದೀವಿ, ತೆಗಿಯೋಣ. ಇನ್ನೊಂದು ತಟ್ಟೆ ಹಾಕಿದ್ವಿ, ಅದನ್ನ ಎತ್ತಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಟ್ಟಿದೆ?
ನೋಡೋಣ ಇದರಲ್ಲಿ ಎಷ್ಟು ಮೀನು ಸಿಕ್ಕಿರುತ್ತೆ ಅಂತ. ಇದರಲ್ಲಿ ಪುಟಾಣಿ ಮೀನುಗಳು ತುಂಬಾ ಬಂದಿದ್ದಾವೆ. ಮುಂದೆನೋ ದೊಡ್ಡ ಮೀನು ಬಂದಿದೆ.
ಹಂಗೆ ಸುರ್ಬಿಷ ಉಂಟು.
ಇದ್ರ ಹೆಸರೇನು, ಮೀನಿನ ಹೆಸರು?
ಗೊತ್ತಿಲ್ಲ.
ಸೊ ಫೈನಲಿ ಮೀನೆಲ್ಲ ಹಿಡ್ದಾಯ್ತು. ರಿಟರ್ನ್ ಹೋಗ್ತಿದ್ದೀವಿ ಮನೆಗೆ. ಸ್ವಲ್ಪ ಮೀನುಗಳು ಸಿಕ್ಕಿದೆ. ಇದೆಲ್ಲ ನಮ್ಮೂರು ಗದ್ದೆ ಬೈಲು. ಮನೆಗೆ ಹೋಗಿ ಟೋಟಲ್ಲು ನಮಗೆ ಎಷ್ಟು ಮೀನು ಸಿಕ್ತು, ನಾವು ಎಷ್ಟು ಮೀನು ಹಿಡ್ದ್ವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. So after long time Bengaluru life ಅಂತೂ ಸಾಕಾಗಿ ಹೋಗ್ಬಿಟ್ಟಿತ್ತು. ಬೆಂಗಳೂರಿಂದ ಊರಿಗೆ ಬಂದು ನಾನು ತುಂಬಾ ಎಂಜಾಯ್ ಮಾಡಿದೆ, ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಅಜ್ಜಿ ಜೊತೆ, ನನ್ನ ಕಸಿನ್ಸ್ ಜೊತೆ ಎಲ್ಲ ಬಂದು ಈ ಥರ ಮೀನು ಹಿಡ್ದಿದ್ದು ಎಕ್ಸ್ಪೀರಿಯನ್ಸ್ ಅಂತೂ ನನಗೆ ತುಂಬಾ ಖುಷಿ ಆಯಿತು. ಸೊ ಫೈನಲಾಗಿ ಎಷ್ಟು ಮೀನು ಹಿಡಿದ್ವಿ ಅಂತ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಈಗ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಹಾಗೆ ಎಷ್ಟು ಮೀನು ಹಿಡಿದ್ವಿ ಅಂತ ತೋರಿಸ್ತೀನಿ. ಹಾಂ, ಇಷ್ಟು ಮೀನು ಹಿಡ್ಕೊಂಡು ಬಂದ್ವಿ. ಮನೆಗೆ ಬರ್ಬೇಕಾದ್ರೆ ಕೆಲವೊಂದು ಸತ್ತೋಗಿದ್ದಾವೆ, ಕೆಲವೊಂದು ಬದುಕಿದ್ದಾವೆ. ಇದು ನೋಡಿ ಇಲ್ಲಿ ದೊಡ್ಡ ಮೀನು, ಇದು ಅಷ್ಟೇ ದೊಡ್ಡದು. ಇಷ್ಟು ಮೀನು ಹಿಡ್ಕೊಂಡು ಬಂದ್ವಿ.